ತುಂಬಾನೇ ನೋವಿನ ಸಂಗತಿ ಅಂದ್ರೆ Shivanna ಅವರಿಗೂ ಕೂಡ ಸರ್ಜರಿ ಆಗಿದೆ. ಈಗ ನೋಡಿದ್ರೆ Shivanna ಅವರ ಪತ್ನಿ ಗೀತಾ ಮೇಡಮ್ ಗೀತಕ್ಕೂ ಕೂಡ ಈಗ ಸರ್ಜರಿ ಆಗಿದೆ. ಅವರು ಕೂಡ ಈಗ ಚೇತರಿಸ್ಕೊಳ್ತಾ ಇದ್ದಾರೆ. ಆರೋಗ್ಯದಲ್ಲಿಯೂ ಕೂಡ ಚೇತರಿಕೆ ಕಂಡು ಬಂದಿದೆ. ಸರ್ಜರಿಗೆ ಒಳಪಡಿಸಬೇಕಾಗಿತ್ತು. ಸೊ ಹೀಗಾಗಿ ಗೀತಕ್ಕ ಕೂಡ ಸರ್ಜರಿಯನ್ನು ಮಾಡಿಸ್ಕೊಳ್ಬೇಕಾದಂಥ ಸಂದರ್ಭ ದಿವಸ. ಸೊ ಹೀಗಾಗಿ ಅವರು ಕೂಡ ಆಸ್ಪತ್ರೆಗೆ ದಾಖಲಾಗಿ ಸರ್ಜರಿಯನ್ನು ಮಾಡಿಸ್ಕೊಂಡಿದ್ದಾರೆ. Shivanna ಅವರು ಒಂದು ತಿಂಗಳ ಕಾಲ ಫಾರಿನ್ಗೆ ಹೋಗಿ ಸರ್ಜರಿಯನ್ನು ಮಾಡಿಸ್ಕೊಂಡ್ ಬರ್ತಾರೆ, ಅಲ್ಲೇ ರೆಸ್ಟ್ ಮಾಡ್ತಾರೆ. ಆ ಒಂದು ಟೈಮಲ್ಲಿ ಸಪೋರ್ಟ್ ಆಗಿ ಇದ್ದಿದ್ದೆ ಗೀತಕ್ಕ. ಅವರು ಕೂಡ ಅಲ್ಲೇ ಫಾರಿನಲ್ಲೇ Shivanna ಅವರ ಜೊತೆಗೇನೆ ಇರ್ತಾರೆ. ಇದೀಗ Shivanna ಅವರು ಪತ್ನಿ ಜೊತೆ ಸಪೋರ್ಟ್ ಆಗಿ ನಿಂತು ಅವರು ಕೂಡ ತುಂಬಾನೇ ಓಡಾಡಿ, ಯಾಕಂದ್ರೆ ಅವರು ಕೂಡ ಈಗ Shivanna ರೆಸ್ಟ್ನಲ್ಲಿದ್ದು ಈಗ ಬಳಿಕ ಶೂಟಿಂಗ್ ಅಂತೆಲ್ಲ ಓಡಾಡ್ತಾರೆ. ಇದರ ನಡುವೆ ಸರ್ಜರಿಗೂ ಕೂಡ ಒಳಪಡಿಸಬೇಕಾಗಿತ್ತು. ಸ್ವಲ್ಪ ಧೈರ್ಯವನ್ನು ತುಂಬಿ ನಂತರದಲ್ಲಿ ಈಗ ಯಶಸ್ವಿಯಾಗಿದೆ. ಈಗ ಆರೋಗ್ಯವಾಗಿದ್ದಾರೆ, ಚೇತರಿಸ್ಕೊಂಡಿದ್ದಾರೆ. ಸ್ವಲ್ಪ ಅಭಿಮಾನಿಗಳು ಆತಂಕ ಗಾಬರಿಗೊಳಗಾಗಿದ್ರು, ಏನಾಗ್ಬಿಟ್ಟಿದೆ ಏನು ಅಂತ. ಈಗ ಆರಾಮಾಗಿದ್ದಾರೆ, ಆತಂಕ ಪಡುವ ಅಗತ್ಯ ಏನೂ ಕೂಡ ಇಲ್ಲ. Shivanna ಅವರ ಒಂದು ಧೈರ್ಯ ಇದೆಯಲ್ಲ, ಸಪೋರ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ಗೀತಕ್ಕ ಸ್ಟ್ರಾಂಗ್ ಆಗಿರಲು ಕಾರಣ ಆಗುತ್ತೆ. ಸಿನಿಮಾ ವಿಚಾರ ಅಂತ ಬಂದ್ರೆ ಶೂಟಿಂಗ್ ಸೆಟ್ಗೂ ಕೂಡ ಗೀತಾ ಮೇಡಮ್ ಅವರು ಹೋಗ್ತಾ ಇರ್ತಾರೆ. Shivanna ಅವರ ಒಂದು ಸಿನಿಮಾ ಫಾರ್ಟಿ ಫೈವ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ಸಿನಿಮಾಗಳು ಕೂಡ ಲೈನ್ ಅಪ್ ಬರ್ತಾ ಇದೆ. Shivanna ಅವರಿಗೆ ತುಂಬಾನೇ ಬೇಡಿಕೆ ಇದೆ. ಈಗಲೂ ಕೂಡ ಅಷ್ಟೇ ನೋಡಿ, ಒಂದು ಸೀನಿಯರ್ ಸಿಟಿಸನ್ ಆದರೂ ಕೂಡ Shivanna ಅವರು ಹೀರೋ ಆಗಿ ನಡೆಸ್ತಾ ಇದ್ದಾರೆ. ಸೇಮ್ ಟು ಸೇಮ್ ತಮಿಳಿನ ರಜನಿಕಾಂತ್ ಇದ್ದಂಗೆನೆ ನಮ್ಮ ಕನ್ನಡದಲ್ಲಿ Shivanna ಅವರು ಹೆಂಗಾಗಿ ಕಾಣಿಸ್ತಾರೆ. Shivanna ಅವರು ಇನ್ನಷ್ಟು ಹೆಚ್ಚು ವರ್ಷಗಳ ಕಾಲ ಹೀರೋ ಆಗಿ ಸಿನಿಮಾದಲ್ಲಿ ನಟಿಸಿ ರಂಜಿಸಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ. Shivanna ಅವರಿಗೆ ಒಂದು ದೊಡ್ಡ ಶಕ್ತಿ ಸ್ಫೂರ್ತಿ ಅದುವೇ ಗೀತಕ್ಕ. ಗೀತಕ್ಕ ಚೆನ್ನಾಗಿದ್ರೆ Shivanna ಸದಾ ಯಾವಾಗ್ಲೂ ಕೂಡ ಲವಲವಿಕೆಯಿಂದ ಇರ್ತಾರೆ.